ನಾನೊಬ್ಬ ಪೊಲೀಸ್ ಆಫೀಸರ್. ನನ್ನ ಮನೇಲಿ ದಿನಾ ಹಣ ಕಳ್ತನ ಆಗ್ತದೆ. ಕಳ್ಳರನ್ನ ರೆಡ್ ಹ್ಯಾಂಡ್ ಆಗಿ ಹಿಡಿಯೋಣ ಅಂದ್ರೂ ಸಿಗ್ತಾ ಇಲ್ಲ. ನಮ್ಮ ಮನೇಲಿರೋ ಸಿ ಸಿ ಕ್ಯಾಮ್ರಾ ಯಾವಾಗಲೂ ಸೊಟ್ಟು ಮುಖ ಮಾಡ್ಕೊಂಡೇ ಇರ್ತದೆ. ಆದ್ರೆ ನಂಗೆ ಇವತ್ತು ಗೊತ್ತಾಯಿತು ನಮ್ಮ ಮನೇಲಿ ಯಾರು ಹಣ ಕಳ್ತನ ಮಾಡ್ತಾರೆ ಅಂತ. ಬನ್ನಿ, ಆ ಕಳ್ಳರನ್ನ, ಸಾರಿ, ಆ ಕಳ್ಳಿಯನ್ನ ತೋರಿಸ್ತೀನಿ ನಿಮಗೆ. ನೋಡಿದ್ರಲ್ಲ, ಇವಳೇ ನನ್ನ ಹೆಂಡತಿ. ನಮ್ಮ ಮನೇಲಿರೋ ಕಳ್ಳಿ ಇವಳೇ. ಈಗ ನೋಡಿ, ನಾನೊಂದು ಟೆಸ್ಟ್ ಮಾಡ್ತೀನಿ. ಏನೇ, ನನ್ನ ವಾಲೆಟಿಂದ ಸಾವಿರ ರೂಪಾಯಿ ತೆಗೆದಿದ್ಯಾ?
ಇಲ್ಲ ರೀ, ನಿಮ್ಮ ಹಣ ನನಗೆ ಯಾಕೆ ಬೇಕು?
ನಿಮಗೆ ಇನ್ನೊಂದು ವಿಷಯ ಗೊತ್ತಾ? ನಮ್ಮ ಮನೇಲಿರೋದು ನಾವಿಬ್ಬರೇ.